ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ಮಾಡುವ ಸಾಮಾನ್ಯ ತಪ್ಪುಗಳು. ನೀವು ಗರ್ಭಿಣಿಯಾಗಿರುವಾಗ ಹಸಿವು ಆಗದೇ ಇರಬಹುದು ಅಥವಾ ಆಹಾರ ತಿನ್ನಲು ಮನಸ್ಸಾಗದೇ ಇರಬಹುದು ಮತ್ತು ವಾಕರಿಕೆ ಬಂದಂತಾಗುವುದು. ಈ ಸಮಯದಲ್ಲಿ ನಿಮ್ಮ ಆಹಾರದ ಆದ್ಯತೆಯು ಬದಲಾಗಬಹುದು. ಸುಮಾರು ಗರ್ಭಿಣಿಯರು ಗರ್ಭಿಣಿಯಾಗಿದ್ದಾಗ ಆಹಾರ ತಿರಸ್ಕಾರವನ್ನು ಹೊಂದಿರುತ್ತಾರೆ. ಊಟವನ್ನು ಬಿಟ್ಟುಬಿಡುವುದು ಆರೋಗ್ಯಕರವಲ್ಲ. ವಿಶೇಷವಾಗಿ ಮೊದಲ ಕೆಲವು ತಿಂಗಳುಗಳು ಮಗುವಿನ ಪ್ರಮುಖ ಅಂಗಾಂಗಗಳು ಮತ್ತು ಅಭಿವೃದ್ಧಿಪಡಿಸಲು ನಿರ್ಣಾಯಕ ಸಮಯವಾಗಿದೆ. ಅದಕ್ಕಾಗಿ ನೀವು ಕೆಲವು ಖನಿಜಗಳನ್ನು ಮತ್ತು ಪೋಷಕಾಂಶಗಳನ್ನು ಹೆಚ್ಚಿಸಬೇಕಾಗುತ್ತದೆ. ಗರ್ಭಾವಸ್ಥೆಯಲ್ಲಿ ತೂಕ ಹೆಚ್ಚಾಗುವುದು ಸಾಮಾನ್ಯವಾಗಿದೆ, ಏಕೆಂದರೆ ನೀವು ಆರೋಗ್ಯಕರವಾಗಿ ಮತ್ತು ಯಾವುದೇ ಮಿತಿ ಇಲ್ಲದೆ ತಿನ್ನುತ್ತಿದ್ದೀರಿ ಮತ್ತು ನಿಮ್ಮ ಹಾರ್ಮೋನ್ ಮಟ್ಟಗಳು ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಅದರ ಬಗ್ಗೆ ಆತಂಕ ಪಡುವ ಅಗತ್ಯವಿಲ್ಲ. ಒತ್ತಡ ಮತ್ತು ಚಿಂತೆಯು ನಿಮ್ಮ ಮತ್ತು ಮಗುವಿನ ಆರೋಗ್ಯವನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಅದಕ್ಕಾಗಿ ಯಾವಾಗಲೂ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳುವುದು ಮುಖ್ಯ. ಪ್ರೆಗ್ನೆನ್ಸಿ ಎಂದರೆ ನೀವು ಜಡ ಜೀವನ ಶೈಲಿಯನ್ನು ನಡೆಸಬೇಕೆಂದು ಅರ್ಥವಲ್ಲ. ಬದಲಾಗಿ ನಿಮ್ಮನ್ನು ನೀವು ಹೆಚ್ಚು ಕ್ರಿಯಾಶೀಲರನ್ನಾಗಿ ಮಾಡಿಕೊಳ್ಳಿ. ಇಂತಹ ಸಾಮಾನ್ಯ ತಪ್ಪುಗಳನ್ನು ಮಾಡಬೇಡಿ. ಬೇಕಾದಷ್ಟು ನಿದ್ರೆ ಮಾಡದೇ ಇರುವುದು, ಊಟ ಬಿಡುವುದು, ಸಂಸ್ಕರಿಸಿದ ಆಹಾರ ಮತ್ತು ಸಕ್ಕರೆ ಪದಾರ್ಥಗಳನ್ನು ತಿನ್ನುವುದು, ತೂಕ ಹೆಚ್ಚಾಗುವುದರ ಬಗ್ಗೆ ಆತಂಕಕ್ಕೆ ಒಳಗಾಗುವುದು, ಧೂಮಪಾನ, ಆಲ್ಕೋಹಾಲ್ ಸೇವನೆ, ಸ್ವ ಔಷಧಿ, ದೈಹಿಕ ಚಟುವಟಿಕೆಯನ್ನು ಮಿತಿಗೊಳಿಸುವುದು. ಇಂತಹ ತಪ್ಪುಗಳನ್ನು ಗರ್ಭಿಣಿಯರು ಮಾಡಲೇಬಾರದು. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.